ಹೊಸದಾಕೆ ಶುರು ಮಾಡ್ಲಿ ಅವ್ರಿಗೆ ನಮ್ಗೆ ಏನು ಮೆಸೇಜ್ ಅಂದ್ರೆ ಮೇಡಮ್, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಏನು ಒಯ್ಬೇಕು, ಎಷ್ಟು ಒಯ್ಬೇಕು, ಕಡಿಮೆ ರೇಟ್ಕಿಂತ ಹೆಚ್ಚಿಗೆ ರೇಟ್ನಲ್ಲಿ ಯಾವ್ದು ಸದ್ಯಕ್ಕೆ ಟ್ರೆಂಡಿಂಗ್ ಐತಿ ಅವು ಸ್ವಲ್ಪ, ಯಾವ್ದು ಸ್ವಲ್ಪ ಡಿಫ್ರೆಂಟ್ ಐತಿ ಅವು ಸ್ವಲ್ಪ, ನಾವು ಅವ್ರಿಗೆ ಅವ್ರ ಟಾರ್ಗೆಟ್ ಪ್ರಕಾರ ಅವ್ರದ್ದು ಎಷ್ಟು ಬಜೆಟ್ ಐತಿ ಆ ಬಜೆಟ್ನಲ್ಲಿ ಅವ್ರಿಗೆ ಎಲ್ಲ ನಮ್ಮ ಮುಂದೆ ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತೇವೆ.
ಹ್ಮ್ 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 ಹಾ ಹಾ ಹಾ
ಅದ್ರಲ್ಲಿ ಅವ್ರಿಗೆ ಯಾವ್ದು ಮಾರ್ತತೆ ಅವ್ರು ರಿಪೀಟ್ ಬಂದು ಅದ್ರಲ್ಲಿ ಹೆಚ್ಚಿಗೆ ಒಯ್ಬೋದು.
ಹಂಗೆ. ಓಕೆ, ಅಂದ್ರೆ ಪೂರ್ತಿ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತೀರಾ ನೀವು?
ಯಾವ ಸೇಲ್ಸ್ ಆಗ್ತತೆ, ಯಾವ ಮೂಮೆಂಟ್ ಐತಿ, ಯಾವ್ದು ಒಯ್ಬಾರ್ದು, ನೀವು ಸ್ಟಾರ್ಟಿಂಗ್ ಅದಿರಿ ಸದ್ಯಕ್ಕೆ, ನೀವು ಸ್ಟಾರ್ಟಿಂಗ್ ಅಲ್ಲಿ ನೀವು ಏನು ಐಟಮ್ ಒಯ್ಬೇಕಾ, ನಿಮ್ಮ ಕಡೆ ಅಲ್ಲೇ ಖರ್ಚಾಗ್ಬೇಕಾ, ಆ ಥರ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಕೊಟ್ಟಿರ್ತೀವಿ.
ಹ್ಮ್ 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 ಹೌದು, ನಿಜವಾಗ್ಲು. ಹಾ ಹಾ
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಹೋಲ್ಸೇಲ್ ಶಾರಿ ಶಾಪ್ ಆದಂತಹ ಕಮಲ್ ಸಾರಿ ಸೆಂಟರ್ಗೆ ಹೋಗೋಣ ಬನ್ನಿ. ಇದು ಕುಪ್ಸದ್ಗಲ್ಲಿ ಜವಳಿ ಸಾಲಲ್ಲಿ ಹುಬ್ಬಳ್ಳಿಯಲ್ಲೇ ಬರುವಂತದ್ದು. ಸೊ ಅಡ್ರೆಸ್ ಒಂದ್ ವೇಳೆ ನಿಮ್ಗೆ ಕನ್ಫ್ಯೂಸ್ ಆಯ್ತು ಅಂತಂದ್ರೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀನಿ, ಅವರಿಗೆ ಫೋನ್ ಮಾಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೋಗ್ಬೋದು. ಸೊ ಇದು ಅತ್ಯಂತ ದೊಡ್ಡ ಹೋಲ್ಸೇಲ್ ಸಾರಿ ಶಾಪು. ಸೊ ಉಳಿದಂತ ಉಳಿದಂತಹ ದಿನಗಳಲ್ಲಿ ತುಂಬಾನೇ ರಶ್ ಆಗಿರುತ್ತೆ, ತುಂಬಾ ಜನ ಬಂದಿರ್ತಾರೆ ಹಳ್ಳಿಗಳಿಂದ ಹೊಸ ಬಿಸ್ನೆಸ್ ಮಾಡೋರೆಲ್ಲ. ಸೊ ನಾನು ಸ್ಪೆಷಲ್ ಆಗಿ ನಿಮ್ಗೋಸ್ಕರ ವೆನಸ್ಡೇ ದಿವಸ ರಜೆ ಇರೋ ಸಲುವಾಗಿ ಈ ಅಂಗಡಿಯ ಶೂಟ್ ಮಾಡ್ಲಿಕ್ಕಂತ ಬಂದಿದ್ದೀನಿ. ಬನ್ನಿ, ಇಲ್ಲಿ ಓನರ್ ಜೊತೆ ಮಾತಾಡಿ ಯಾವ್ಯಾವ ಟೈಪ್ ಸಾರಿಗಳು ಸಿಗ್ತವೆ ಪ್ರತಿಯೊಂದು ಡೀಟೇಲ್ಸ್ ನ ತಿಳ್ಕೊಂಬರೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ನಮ್ಗೆ ನಮ್ಮ ವ್ಯೂವರ್ಸಿಗೆ ನಿಮ್ಮ ಬಗ್ಗೆ, ನಿಮ್ಮ ಶಾಪ್ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್.
ನಮ್ಮ ಅಂಗಡಿ ಮೇಡಮ್ ಕಮಲ್ ಸಾರಿ ಸೆಂಟರ್ ನಮ್ಮ ಅಂಗಡಿ ಹೆಸರು.
ಹಾ ಹಾ
ಪ್ಯೂರ್ ಹೋಲ್ಸೇಲ್ ಸಾರಿ ವ್ಯಾಪಾರಸ್ಥರು ನಾವು. ನಮ್ಮ ಅಡ್ರೆಸ್ ಇದೆ Javali Saal, Hubli, behind Gandhigiri police station, first floor, Burlabaddi complex.
ಹಾ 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 Okay sir, ಯಾವ್ಯಾವ ರೀತಿಯಾದಂತಹ ಸಾರಿಗಳು ನಿಮ್ಮಲ್ಲಿ ಸಿಗ್ತವೆ?
ನಮ್ಮ ಕಡೆ ನೋಡ್ರಿ ಮೇಡಮ್, ಪತ್ಲಾ, ಬಾರ್ಡರ್, ಸಿಲ್ಕ್, ಕಡಿಮೆ ರೇಟ್ಕಿಂತ ಹೆಚ್ಚಿಗೆ ರೇಟ್ ಯಾವ ರೀತಿನಲ್ಲಿ ಇರ್ತತೆ ಮಾಡ್ಲಿಕ್ಕೆ ಕಸ್ಟಮರ್ಸಿಗೆ ಹೋಲ್ಸೇಲ್ನಲ್ಲಿ ಅವೆಲ್ಲ ನಮ್ಮ ಕಡೆ ಎ ಟು ಜೆಡ್ ಎಲ್ಲ ನಮ್ಮನೆ ಸಿಗ್ತತೆ.
ಹ್ಮ್ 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 ಹಾ ಸರ್. ಓಕೆ ಸರ್, ಇಲ್ಲಿ ಕೇವಲ ಸ್ಯಾರೀಸ್ ಅಷ್ಟೇನಾ ಅಥವಾ ಬೇರೆ ವೆರೈಟಿಗಳು ಕೂಡ ಸಿಗ್ತಾವ?
ನಮ್ಮ ಕಡೆ ಓನ್ಲಿ ಸಾರೀಸ್ ಮೇಡಮ್. ಯಾಕಂದ್ರೆ ಸಾರೀಸ್ನಲ್ಲಿ ನಮ್ಮ ಕಡೆ ಇಷ್ಟು ವೆರೈಟಿ ಇದೆ, ಅದು ಇಡ್ಲಿಕ್ಕೆ ಜಾಗ ಇರೋದಿಲ್ಲ.
ಹಾ ಹಾ ಹಾ
ಹಂಗಾಗಿ ನಾವು ಹೋಲ್ಸೇಲ್ ಪೂರಾ ಸಾರಿನಲ್ಲಿ ನಾವು ಮೇಂಟೈನ್ ಮಾಡಕ್ ಬರ್ತೇವೆ.
ಓಕೆ ಸರ್, ಹಾಗಿದ್ರೆ ಬನ್ನಿ, ನಿಮ್ಮಲ್ಲಿರುವಂತಹ ಸ್ಟಾಕ್ ನ ನಮ್ಗೆ ತೋರಿಸ್ಕೊಡಿ.
ಬರ್ರಿ.
ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ನಾನು ಇವತ್ತು ನಿಮ್ಗೊಂದು ಹೊಸ ವಿಡಿಯೋದೊಂದಿಗೆ ನಿಮ್ ಮುಂದೆ ಬಂದಿದ್ದೀನಿ. ನಾನು ಇನ್ನೊಂದು ಹೋಲ್ಸೇಲ್ ಸಾರಿ ಶಾಪಿಗೆ ಬಂದಿದ್ದೀನಿ ಸ್ನೇಹಿತರೆ.
ಕಮಲ್ ಸಾರಿ ಸೆಂಟರ್ ಅಂತ ಹೇಳಿ. ಸೊ ಹಾಗಿದ್ರೆ ಬನ್ನಿ, ಏನೆಲ್ಲ ಸಾರಿಗಳು ಸಿಗ್ತವೆ, ಯಾವ ರೇಂಜಿಗೆಲ್ಲ ಸಿಗ್ತವೆ ಅಂತ ಆ, ತಿಳ್ಕೊಳ್ಳೋಣ. ಆ, ನಮ್ ಜೊತೆ ಸರ್ ಇದ್ದಾರೆ. ಸೊ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸೊ ನಮ್ಗೆ ನಿಮ್ಮಲ್ಲಿ ಸಿಗುವಂತಹ ಸಾರಿ ಸ್ಟಾಕ್ ಗಳನ್ನ ತಿಳಿಸಿ ತೋರಿಸಿಕೊಡಿ ಸರ್.
ಮೇಡಮ್, ಪೂನಂ ಪತ್ಲಾಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಏಯ್ಟಿ ಫೈವ್ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ನಿಮ್ಮಲ್ಲಿ ಫಸ್ಟ್ ರೇಂಜ್ ಶುರು ಆಗುವಂತದ್ದೇ ಏಯ್ಟಿ ಫೈವ್
ಫೀಲ್ ಮಾಡಿ. ಏಯ್ಟಿ ಫೈವ್. ಅದ ನಂತರ ಇದು ಬರುತ್ತೆ, ಸ್ವಲ್ಪ ವೇಟ್ ಬರುತ್ತೆ, ವಿದೌಟ್ ಬ್ಲೌಸ್.
ಹಾ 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 ಓಕೆ okay so super quality sir.
ನೂರ ಐದು ರೂಪಾಯಿ ಬೀಳುತ್ತೆ.
ಸ್ನೇಹಿತರೆ, ಇದ್ರಕ್ಕಿಂತ ಇದು ಸೂಪರ್ ಕ್ವಾಲಿಟಿಯಲ್ಲೇ ಬರುತ್ತೆ. ಜೊತೆಗೆ ಚೆನ್ನಾಗಿದೆ, ಸಾಫ್ಟ್ ಫೀಲ್ ಕೂಡ ಕೊಡುತ್ತೆ. Okay
ಇವೆಲ್ಲ ಟ್ವೆಂಟಿ ಫೈವ್ ಪೀಸೇ ತಗೊಳ್ಬೇಕಾಗತ್ತೆ. ಈ ತರ ಬಂಡಲ್ ಬರುತ್ತೆ.
ಓಕೆ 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 ಓಕೆ
ಈ ತರ ಟ್ವೆಂಟಿ ಫೈವ್ ಪೀಸ್ ತಗೊಳ್ಬೇಕಾಗತ್ತೆ.
ಹಾ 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 ಹಾ
ನಿಮಗೆ ಒಂದ್ ಬಿಟ್ಟು ಹತ್ತು ಬಂಡಲ್ ತೋರಿಸ್ತೀವಿ. ನೀವು ಯಾವ ಸೆಲೆಕ್ಷನ್ ಮಾಡ್ತೀರಿ ಆ ತರ ಬಂಡಲ್ ಕೊಡ್ತೀವಿ.
ಓಕೆ ಓಕೆ ಬೇರೆ ಬೇರೆ ಬಂಡಲ್ ಅಲ್ಲಿ ಬೇರೆ ಬೇರೆ ಟೈಪ್ ಸಾರಿ ಇರ್ತವೆ.
ಹಾ, ಇದು ಟೋಟಲಿ ಮಿಕ್ಸ್ ಸ್ಯಾರಿ.
ಹಾ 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 ನೆಕ್ಸ್ಟ್ ಕಲೆಕ್ಷನ್.
ಅದ ನಂತರ ಇದು one thirty five with blouse, ಸಾಫ್ಟ್ ನಲ್ಲಿ ಬರುತ್ತೆ.
okay ಹಾ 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 ಸರ್ ಹಾ ಸರ್
ಇದು ಟ್ವೆಂಟಿ ಫೈವ್ ಪೀಸ್ ಬರುತ್ತೆ, ವಿತ್ ಬ್ಲೌಸು ಬರುತ್ತೆ.
ಇದರಲ್ಲಿ ವಿತ್ ಬ್ಲೌಸ್ ಬರುತ್ತೆ.
ಏಯ್ಟಿ five ನಲ್ಲಿ ಹಂಡ್ರೆಡ್ ಫೈವ್ ನಲ್ಲಿ ಬರಲ್ಲ ವಿದೌಟ್ ಬ್ಲೌಸ್.
Okay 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 ಓಕೆ
ಇದರಲ್ಲಿ ವಿತ್ ಬ್ಲೌಸ್ ಇದೆ. ಅದ ನಂತರ ಇದು with blouse one sixty five.
so one sixty five.
Hmm
So ಇದು ಇನ್ನೂ ಸಾಫ್ಟ್ ಆಗಿದೆ ಸ್ನೇಹಿತರೆ. ಲೈಕ್ ನೋಡಿ, ನೀವು ಹಿಂಗ್ ಹಿಡ್ಕೊಂಡ್ರೆ ಹಿಡಿದು ಬಂದ್ಬಿಡುತ್ತೆ, ಅಷ್ಟು ಸಾಫ್ಟ್ ಅಲ್ಲಿ ಬರುತ್ತೆ. ಸೊ ಹಗುರ ಅನ್ಸುತ್ತೆ ಮೈ. ಓಕೆ ಹಾ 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 ಸರ್ ಓಕೆ okay okay ಓಕೆ ಸೊ ಅಂದ್ರೆ ಒಂದು ಡಿಸೈನ್ ಅಲ್ಲಿ ಫೋರ್ ಫೋರ್ ಕಲರ್ಸ್ ಬರುತ್ತೆ ಅಂತ ಹೇಳುವಂತದ್ದು.
ಡಿಸೈನ್ಸು ಬೇರೆ ಬೇರೆ ಇದಾವೆ ಇದರಲ್ಲಿ. ನಾಲ್ಕು ನಾಲ್ಕು ಪೀಸ್ ಕಲರ್ ಬರುತ್ತೆ. four four ಪೀಸೇ ಕೊಡೋದು ನಾವು ಹೋಲ್ಸೇಲ್ ನಲ್ಲಿ. ಫೋರ್ ಕಲರ್ಸ್ ಬರುತ್ತೆ.
Okay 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 sir okay next.
ಅದ ನಂತರ ಇದು ಬರುತ್ತೆ ಒನ್ ನೈಂಟಿ ಏಟ್.
ಹಾ ಹಾ ಹಾ
ಫ್ಲವರ್ಸ್, ಮಲ್ಟಿ ಕಲರ್, ಈ ತರ ಎಲ್ಲ ಬೇರೆ ಬೇರೆ ಡಿಸೈನ್ಸ್ ತುಂಬಾ ಇದಾವೆ.
ಹಾ ಸರ್ ಹಾ ಸರ್
ಈ ತರ ಬೇರೆ ಬೇರೆ ಡಿಸೈನ್ಸ್ ಇದಾವೆ. ಇದೊಂದು ಕ್ವಾಲಿಟಿ ಇದೆ, ವೇಟ್ ಬರುತ್ತೆ.
ಹಾ ಸರ್ ಹ್ಮ್ ಹ್ಮ್ ಹ್ಮ್
ಮದುವೆಗೆ, ಫಂಕ್ಷನ್ ವೇರು, ಗಿಫ್ಟ್ ಕೊಡ್ಲಿಕ್ಕೆ ಅಡ್ಡಿ ಇಲ್ಲ.
ನಿಜವಾಗ್ಲು ನೋಡಿ ಸ್ನೇಹಿತರೆ, ನೋಡಿ. ಸೊ ಈ ರೀತಿಯಲ್ಲಿ ಬರುತ್ತೆ, ನೋಡ್ಬೋದು ನೀವು. So beautiful. Yes sir.
ಅದ ನಂತರ ಈ ತರ ಕಾಟನ್ ನಲ್ಲಿ ಬರುತ್ತೆ.
ಸೊ ಇವೆಲ್ಲ ಪತ್ಲಾ ಸೆಕ್ಷನ್ ಆಯ್ತು ಸ- ಸ್ನೇಹಿತರೆ. ನಾವೀಗ ಕಾಟನ್ ವೇರ್ ಇದೆ ಅಂತ ಹೇಳ್ತಿದ್ದಾರೆ, ಕಾಟನ್ ಸ್ಯಾರೀಸ್ ಕೂಡ ಸಿಗ್ತವೆ ಅಂತ ಹೇಳ್ತಿದ್ದಾರೆ. ಓಕೆ, ಯಾವ ರೇಂಜ್ ಇಂದ ಶುರು ಆಗುತ್ತೆ ಸರ್ ಇದು?
ಇದು ಟೂ ಟ್ವೆಂಟಿಲಿಂದ ಸ್ಟಾರ್ಟ್ ಆಗುತ್ತೆ,
ಓಕೆ, ಕಾಟನ್ ಸ್ಯಾರೀಸ್ ಗಳು ರೇಂಜ್ ಟೂ ಟ್ವೆಂಟಿ ಇಂದ ಶುರು ಆಗುತ್ತೆ.
ಶುರು ಆಗುತ್ತೆ.
ಓಕೆ ಹಾ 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 ಮಾಡಿ ಅಂತ ಹೇಳುವಂತದ್ದು.
ಲೆಲ್ಲನ್ ಅಂತಾರೆ ಇದಕ್ಕೆ. ಅದ್ರಲ್ಲಿ ಇದೊಂದು ವೇಟ್ಲೆಸ್ ಕಾಟನ್ two thirty.
ಹ್ಮ್ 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 Two ತರ್ಟಿಯಿಂದ ಶುರು ಆಗುತ್ತೆ.
ಹ್ಮ್ ಡಿಸೈನ್ಸು ಸಿಗುತ್ತೆ.
ಓಕೆ ಹ್ಮ್ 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 sir
Four to eight colour ಬರುತ್ತೆ.
yes sir
ಅದ್ರಲ್ಲಿ ಇದೊಂದು
ಬ್ಯೂಟಿಫುಲ್ ಬ್ಯೂಟಿಫುಲ್. ಇದು ಯಾವ ರೇಂಜ್ ಇಂದ ಶುರು ಆಗುತ್ತೆ ಸರ್?
ಟೂ ಥರ್ಟಿಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಇವೆಲ್ಲ ಕಾಟನ್ ಸ್ಯಾರೀಸ್ಗಳು ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ಸಖತ್ ಬ್ಯೂಟಿಫುಲ್ ಆಗಿರುವಂತಹ ಕಲರ್ ಇದು. ಸೊ ಇದರಲ್ಲಿ ಸರ್ ಎಷ್ಟು ಕಲರ್ ಸಿಗ್ಬೋದು? ಈ ತ್ರೀ ನೈಂಟಿ ಫೈವ್ ಅಲ್ಲಿ ಎಷ್ಟು ಕಲರ್ ಸಿಗ್ಬೋದು sir?
Ten to twelve colour ಸಿಗುತ್ತೆ madam.
Ten to twelve colour ಸಿಗ್ತವೆ ಸ್ನೇಹಿತರೆ. ನೋಡ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಕಲರ್ ಇದು. ಎಸ್ ಸ್ನೇಹಿತರೆ, ನೋಡ್ಬೋದು, ಇಲ್ಲಿ ಬೇರೆ ಬೇರೆ ಕಲರ್ಸ್ ಗಳಿದಾವೆ. ಈ ರೀತಿಯಾದಂತಹ ಎಲ್ಲ ಕಲರ್ಸ್ ಗಳಿದಾವೆ. ಎಸ್ ಸ
ಎಲ್ಲ ಬೇರೆ ಬೇರೆ ರೇಟ್ ಇದೆ. ಇದು ನೋಡಿ ಮೇಡಮ್, ಫೋರ್ ನೈಂಟಿ ಫೈವ್ ನಲ್ಲಿ ten to twelve, twelve to fifteen colour ಸಿಗತ್ತೆ ಅವೈಲೇಬಲ್.
ಹಾ ಸರ್ okay ಸಿಗುತ್ತೆ ನಮಗೆ. Okay okay yes sir next next ಸೊ ಬನ್ನಿ ಸ್ನೇಹಿತರೆ, ಬನ್ನಿ.
ನೋಡಿ ಮೇಡಮ್,
ನೀವು ಹೊಸದಾಗಿ ಬಿಸ್ನೆಸ್ ಮಾಡೋರಾದ್ರೂ ಕೂಡ. ವಾವ್ ವಾವ್, ಇದು ಸಿಲ್ಕ್ ಅಲ್ಲಿ ಬರುತ್ತಾ ಸರ್?
ಸಿಲ್ಕ್ ನಲ್ಲಿ ಮೇಡಮ್, ಸಿಲ್ಕ್ ಅಲ್ಲಿ ಬರುತ್ತೆ.
ಹ್ಮ್ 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 ಓಕೆ, ಫೈವ್ ಸೆವೆಂಟಿ ರುಪೀಸ್ ಇಂದ ಶುರು ಆಗ್ತವೆ.
ಫೈವ್ ಸೆವೆಂಟಿ ಫೈವ್ ರುಪೀಸ್ ಬೀಳುತ್ತೆ. ಹ್ಮ್ ಇದರಲ್ಲೂ madam ten to fifteen colour ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ತರ ಡಿಸೈನ್ಸ್ ಇದಾವೆ ಬೇರೆ ಬೇರೆ.
ಓಕೆ, yes yes
ಇವೆಲ್ಲ ಡಿಸೈನ್ಸ್.
ಓಕೆ. ಸೊ ಸ್ನೇಹಿತರೆ ನೋಡ್ಬೋದು ನೀವು, ಈ ರೀತಿಯಲ್ಲಿ ಬರುತ್ತೆ ಇದು. ಕೆಳಗಡೆ ಬಾರ್ಡರ್ ಎಲ್ಲ ಬರುತ್ತೆ, ಸಖತ್ತಾಗಿದೆ ಸಾರಿ. ಸೊ ಈ ರೀತಿಯಲ್ಲಿ ಬರುತ್ತೆ. ಸೊ ತುಂಬಾ ವೆರೈಟಿ ಇದೆ ಸ್ನೇಹಿತರೆ, ಮತ್ತೆ ರೀಸನೇಬಲ್ ರೇಟಿಗೆ ಸಿಗುತ್ತೆ ನಿಮ್ಗೆ. ಸೊ ಹಾಗಾಗಿ ಹೇಳ್ತಾ ಇರೋದು ನಿಮ್ಗೆ, ಒಂದ್ಸಲ ತಪ್ಪದೆ ವಿಸಿಟ್ ಮಾಡಿ ಕಮಲ್ ಸಾರಿ ಸೆಂಟರ್ಗೆ. ಇಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ ಇದೆ ಸ್ನೇಹಿತರೆ. ಸೊ ಸುಮ್ನೆ ಹೇಳ್ತಾ ಇಲ್ಲ, ನಿಮ್ ನಿಮ್ ಮುಂದೆ ತೋರಿಸ್ತಾ ಇದೀವಿ. ಬನ್ನಿ ಮುಂದೆ ನೆಕ್ಸ್ಟ್ ನೋಡೋಣ.
ಈ ತರ ನೋಡಿ ಮೇಡಮ್, ಟಿಶ್ಯೂನಲ್ಲಿ ಸ್ಟೋನ್ ಬರುತ್ತೆ,
ವಾವ್, ಸೊ ಸ್ಟೋನ್ ಬರುತ್ತೆ ಇದ್ರಲ್ಲಿ.
ಸ್ಟೋನ್ ಬರುತ್ತೆ. ಗ್ರಾ
ಕಾಣ್ತಾ ಇದೆಯಲ್ಲ ಸ್ನೇಹಿತರೆ ನಿಮ್ಗೆ, ಈ ತರದಲ್ಲಿ ಸ್ಟೋನ್ ವರ್ಕ್ ಮಾಡಿದ್ದಾರೆ ಇದ್ರ ಮೇಲೆ, ಸಾರಿ ಮೇಲೆ.
ಆಮೇಲೆ ಗ್ರ್ಯಾಂಡ್ ಶರಗ್ ಬರುತ್ತೆ
ಕಲರ್ ಕೂಡ ಬ್ಯೂಟಿಫುಲ್.
ಈ ತರ
ಸೊ ನನಗಂತೂ ಪರ್ಸನಲಿ ತುಂಬಾ ಇಷ್ಟ ಆಗುತ್ತೆ ಈ ಕಲರ್. ಆ ಸೊ ಈ ಸೆರಗು ಈ ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು ನೀವು.
Contrast combination.
S S so
ಇದರಲ್ಲೂ ಕೂಡ ಡಿಸೈನ್ ಸಿಗತ್ತೆ ಮೇಡಮ್ ನಿಮಗೆ.
ಹಾ ಸರ್.
ಇದರಲ್ಲೂ ಕೂಡ ನಿಮಗೆ ಟೆನ್ ಟು ಟ್ವೆಲ್ ಕಲರ್ ಸಿಗತ್ತೆ.
ಹ್ಮ್ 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 This is a different colour, ನೀವು ನೋಡ್ಬೋದು, ಸ್ವಲ್ಪ ಡಿಫ್ರೆಂಟ್ ಕಲರೇ ಇದೆ.
ಈ ತರ ಒಳ್ಳೆ ಒಳ್ಳೆ ಕಲರ್ಸ್ ಸ್ಟೋನ್ ಅಲ್ಲೇ ಬರುವಂತದ್ದು.
ಎಸ್, ಇವೆಲ್ಲ ಸ್ಟೋನ್ ಅಲ್ಲಿ ಬರುವಂತದ್ದು. ಸ್ಟೋನ್ ವರ್ಕ್ ಇದೆ ಸ್ನೇಹಿತರೆ ಇದ್ರ ಮೇಲೆ, ಕಾಣ್ತಿರ್ಬೋದಲ್ವಾ ನಿಮ್ಗೆ, ಸ್ಟೋನ್ ವರ್ಕ್ ಇದೆ. ಎಸ್. ಹ್ಮ್ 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 ಸೊ ನಾನು ಕೇಳ್ತಾ ಇರುವಂತದ್ದು, ನಂಗೆ ಅವಾಗಿಂದ ಒಂದು ಕ್ವಶನ್ ಕೇಳಲಿಕ್ಕೆ ಬೇಕಿತ್ತು. ನಮ್ಮ ಕಸ್ಟಮರ್ಸ್ ಗೆ ಸಪೋಸ್ ನಮ್ ವಿಡಿಯೋ ಥ್ರೂ ಬಂದವರಿಗೆ ಯಾರಿಗಾದ್ರೂ ಸಿಂಗಲ್ ಪೀಸ್ ಬೇಕಿದ್ರೆ ಕೊಡ್ತೀರಾ?
ಸಿಂಗಲ್ ಪೀಸ್ ಮೇಡಮ್ ಸಿಂಥೆಟಿಕ್ ನಲ್ಲಿ ಅಲೌಡ್ ಇಲ್ಲ.
ಹಾ ಹಾ ಹಾ
ನಿಮಗೆ ಬಾರ್ಡರ್ ನಲ್ಲಿ ಸಿಂಗಲ್ ಪೀಸ್ ಕೊಡ್ತೀವಿ.
ಸರಿ, ಇವೆಲ್ಲ ಈಗ ಬಾರ್ಡರ್ ಅಲ್ಲೇ ಬರ್ತವೆ ಇವೆಲ್ಲ.
ಇವೆಲ್ಲ ಬಾರ್ಡರ್ ನಲ್ಲಿ ಬರೋದು.
ಓಕೆ, ಇವಾದ್ರೆ ಸಿಂಗಲ್ ಪೀಸ್ ಕೂಡ ಕೊಡ್ತೀರಾ ನೀವು?
ಸಿಂಗಲ್ ಪೀಸ್ ಇದ್ರಲ್ಲಿ ಕೊಡ್ತೀವಿ, ಇದ್ರಲ್ಲಿ ಕೊಡ್ತೀವಿ.
ಓಕೆ,
ಬನ್ನಿ ಮೇಡಮ್, ಇವಾಗ ನಿಮಗೆ ಮಡಿನಲ್ಲಿ ಸಾರಿಗಳು ತೋರಿಸ್ತೇನೆ ನಾನು.
ವಾವ್, ಸೂಪರ್ ಸ್ನೇಹಿತರೆ ನೋಡಿ, ಸಖತ್ತಾಗಿರುವಂತಹ colour, beautiful colour. Yes yes. Hmm
ಇದ್ರಲ್ಲೆಲ್ಲ ಗ್ರೈಂಡ್ ಈ ತರ ಶರಗು, ಇದು ಶರಗ್ ಬರುತ್ತೆ ಮೇಡಮ್.
ಓಕೆ, ಹಾ ಸರ್.
ಇದು ಸಾರಿ ಈ ತರ ಮೇಡಮ್.
ವಾವ್,
ತುಂಬಾ ವೆರೈಟಿ ಇದೆ, ಪೂರಾ ವಿಡಿಯೋನಲ್ಲಿ ತೋರ್ಸ್ಲಿಕ್ಕೆ ಆಗಲ್ಲ, ಹಾಗಾಗಿ ಸೆಲೆಕ್ಷನ್ ಪೀಸ್ ತೋರಿಸ್ತೇನೆ.
ಎಸ್, ಹಾ ಸರ್.
ಇದು ಕಾಂಚೀಪುರಂ ಸೀರೆ ಮೇಡಮ್, ಮದ್ವೆ ಸೀರೆ ಕಾಂಚಿ ಮಡಿನಲ್ಲಿ ಬರುತ್ತೆ.
ಎಸ್. ಹ್ಮ್ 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 ಹ್ಮ್
ಸ್ಟೋನು ಇದೆ, ದೊಡ್ಡ ಬಾರ್ಡರ್ಸ್ ಇದಾವೆ, ವಿದೌಟ್ ಸ್ಟೋನ್ ಸಿಗತ್ತೆ
ಎಸ್. ಸೊ ನೋಡ್ಬೋದು ಸ್ನೇಹಿತರೆ, ಈ ತರದಲ್ಲಿ ಬರ್ತಾ ಇದಾವೆ ಇವು Kanchipuram.
ಈ ತರ.
Wow, super super with stone work ಬಂದಿದೆ ಸ್ನೇಹಿತರೆ ಇದಕ್ಕೆ. ಹಾ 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 ಹಾ
ಇದ್ರಲ್ಲೂ ಸೆಲೆಕ್ಷನ್ ಪೀಸ್ ಕೊಡ್ತೇವೆ ಮೇಡಮ್.
ಎಸ್.
ಆಮೇಲೆ ಇದ್ರಲ್ಲೂ ಸಿಕ್ಸ್ ಟು ಟೆನ್ ಕಲರ್ ಸಿಗತ್ತೆ ಮೇಡಮ್ ಮಡಿನಲ್ಲಿ.
ಹಾ ಹಾ ಹಾ
ಈ ತರ ಬೇರೆ ಬೇರೆ ಡಿಸೈನ್ಸ್ ಇದಾವೆ.
ಹಾ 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 ಸೊ ಇವೆಲ್ಲ ಕಾಂಚೀಪುರಂದಲ್ಲಿ ಬರ್ತವೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು, ತುಂಬಾ ಹತ್ತರಿಂದ ಹನ್ನೆರಡು ಎಲ್ಲಾ ಸಾರಿಗಳಲ್ಲೂ ಕೂಡ, ಎಲ್ಲಾ ವೆರೈಟಿಯಲ್ಲೂ ಕೂಡ ಹತ್ತರಿಂದ ಹನ್ನೆರಡು ಆ ಕಲರ್ಸ್ ಗಳು ನಿಮ್ಗೆ ಸಿಗ್ತವೆ.
ಕಲರ್ಸ್
ಸೊ ನೋಡ್ಬೋದು, ಬೇರೆ ಬೇರೆ ವೆರೈಟಿಯಲ್ಲಿ ಸಿಗುತ್ತೆ. ಮತ್ತೆ ರೀಸನಬಲ್ ರೇಟಿಗೆ ನಿಮ್ಗೆ ಇಲ್ಲಿ ಸಿಗ್ತವೆ ಸಾರಿಗಳು.
ಈ ತರ.
Super super. So ಇಲ್ಲಿ ಆ ಮದ್ವೆ ಫಂಕ್ಷನ್ ಆಗಿರ್ಬೋದು, ಮನೇಲಾಗುವಂತಹ ಸಣ್ಣ ಪುಟ್ಟ ಫಂಕ್ಷನ್ ಆಗಿರ್ಬೋದು, ಮನೆ ಓಪನಿಂಗ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಇದ್ರು ಕೂಡ, ದೊಡ್ಡ ಫಂಕ್ಷನ್ ಇದ್ರು ಕೂಡ ನಿಮಗೆ ಕಮಲ್ ಸಾರಿ ಸೆಂಟರ್ ಅಲ್ಲಿ ಎಲ್ಲ ಟೈಪ್ ಸಾರಿ ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರೋದು, ತಪ್ಪದೆ ಒಮ್ಮೆ ಕಮಲ್ ಸಾರಿ ಸೆಂಟರ್ಗೆ ವಿಸಿಟ್ ಮಾಡಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಕಲರ್. ಯಾವ ಟೈಪ್ಸ್ ಅಲ್ಲಿ ತೋರಿಸ್ತಾ ಇದ್ದೀರಾ ಸರ್ ಈಗ?
ಇದು synthetic work sari
Okay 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 grand ಯೂಸಿಗೆಲ್ಲ super ಆಗಿ ಕಾಣ್ತವೆ ಅನ್ನುವಂಥದ್ದು.
ಈ ತರ.
Super super. So ಸ್ನೇಹಿತರೆ, ಕಲರ್ ಗಳನ್ನ ನೋಡ್ಬೋದು ನೀವು, ಬ್ಯೂಟಿಫುಲ್ ಆದಂತಹ ಕಲರ್ಸ್ ಇದಾವೆ.
ಇದ್ರಲ್ಲಿ
ಸೊ ಜೊತೆಗೆ ಇದು ಬಾರ್ಡರ್ ಬರುತ್ತೆ ಸರ್, ಇದು ಶರಕ್ ಕೂಡ ಅಂತ ಅನ್ಸುತ್ತೆ ಅಲ್ವಾ?
ಹಾ, ಮೇಲ್ಗಡೆದೆ ಸರಿ ಮೇಡಮ್.
ಶರಗಿದೆ. ಸೊ ಈ ತರದಲ್ಲಿ ಕಲರ್ಸ್ ಅಲ್ಲಿ ಬರುತ್ತೆ ಸ್ನೇಹಿತರೆ.
ಇದ್ರಲ್ಲೂ ಏಟ್ ಟು ಟೆನ್ ಕಲರ್ ಸಿಗುತ್ತೆ ಮೇಡಮ್.
ಓಕೆ, ಹಾ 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 ಹಾ. ಸೊ ಡಿಸೈನ್ ಬೇರೆ, ಸೊ ನೋಡ್ಬೋದು ನೀವು, ಡಿಸೈನ್ ಬೇರೆ ಬೇರೆ ಇದಾವೆ.
ಡಿಸೈನ್ಸ್ ಬೇರೆ ಬೇರೆ ಇದಾವೆ. ಈ ತರ ಟೋಟಲಿ ಬೇರೆ ಬೇರೆ ಮೆಟೀರಿಯಲ್ ಬೇರೆ ಬೇರೆ, ಡಿಸೈನ್ಸ್ ಬೇರೆ ಬೇರೆ.
Yes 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 yes. So ಈ ರೀತಿಯಲ್ಲಿ ಬರ್ ಬರುತ್ತೆ ನೋಡಿ ಸ್ನೇಹಿತರೆ. ಸೊ ಸಿಂಥೆಟಿಕ್ ಐಟಮ್ಸ್ ಗಳು ಇವೆಲ್ಲ. ಸೊ ಇದ್ರಲ್ಲಿ ಸುಮಾರು ಎಷ್ಟು ವೆರೈಟಿಗಳು ಇರ್ಬೋದು sir?
ಇದರಲ್ಲಿ ತುಂಬಾ ವೆರೈಟಿ ಇದೆ ಮೇಡಮ್, ಬೇರೆ ಬೇರೆ ರೇಟ್, ಬೇರೆ ಬೇರೆ quality.
Yes yes yes. So ಸ್ನೇಹಿತರೆ, ಹಾಗಾಗಿ ಹೇಳಿರುವಂತದ್ದು ವಿಡಿಯೋದಲ್ಲಿ ಎಲ್ಲವನ್ನು ಕವರ್ ಮಾಡ್ಲಿಕ್ಕಾಗಲ್ಲ. ಸೊ ತುಂಬಾ ವೆರೈಟಿ ಇದೆ ಸ್ನೇಹಿತರೆ. ಹಾಗಾಗಿ ಹೇಳಿರುವಂತದ್ದು ನಿಮ್ಗೆ ತಪ್ಪದೆ ಒಮ್ಮೆ ವಿಸಿಟ್ ಮಾಡಿ, ಬ್ಯೂಟಿಫುಲ್ ಕಲೆಕ್ಷನ್ ನಿಮ್ಗೆ ಸಿಗ್ತವೆ ಪ್ರತಿಯೊಂದು ಇದಕ್ಕೂ. ಸೊ ಬನ್ನಿ ನೆಕ್ಸ್ಟ್ ಸೆಕ್ಷನ್ ಹೋಗೋಣ. ಬೇರೆ ಏನ್ ಸಿಗುತ್ತೆ ಸರ್? ಬೇರೆ ಟೈಪ್ಸ್ ಅಲ್ಲಿ ತೋರಿಸಿ ಸರ್ ನಮ್ಗೆ. ಸೊ ಸ್ನೇಹಿತರ, ನಿಮ್ಗೆ ಬ್ಯೂಟಿಫುಲ್ ಆಗಿರುವಂತಹ ಕೆಲವೊಂದು ಸಾರೀಸ್ ಗಳನ್ನ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು ನೀವು ಎಷ್ಟು ಸಖತ್ತಾಗಿದಾವೆ ಅಂತ ಹೇಳಿ. ಸೊ ನೋಡಿ, ಸೊ ನೋಡಿ ಸಖತ್ತಾಗಿರುವಂತಹ ಸಾರಿಗಳು ಸ್ನೇಹಿತರೆ. Wow, super. So ಮತ್ತೊಮ್ಮೆ ನೋಡ್ತಾ ಇರ್ಬೇಕಂತ ಅನ್ಸುವಂತಹ ಕಲೆಕ್ಷನ್. ಈ ಸಾರಿ ಅಂತೂ ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಸರ್. ಸ್ವಲ್ಪ ಓಪನ್ ಮಾಡಿ ತೋರಿಸಿ ಅದನ್ನ ಸೊ ನಮ್ಮ ವೀಕ್ಷಕರಿಗೆ. ಸೊ ನೋಡಿ ಈ ರೀತಿಯಲ್ಲಿ ಬರುತ್ತೆ. ಸ್ವಲ್ಪ ಕಲರ್ ಡಿಮ್ ಮಾಡ್ತೀನಿ ಇರಿ, ಬ್ರೈಟ್ನೆಸ್ ಸ್ವಲ್ಪ ಕಡಿಮೆ ಮಾಡ್ತೀನಿ ಇರಿ, ನಿಮ್ಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. Yes, so this is what the beauty of this saree ಸ್ನೇಹಿತರೆ.
ಇದ್ರಲ್ಲಿ ಮೀನಾ ವಿವಿಂಗ್ ಇದಾವೆ ಮೇಡಮ್.
ಸೊ ಸೆರಗ್ ಯಾವ ರೀತಿ ಬರುತ್ತೆ ಅದನ್ನು ತೋರಿಸ್ಬಿಡಿ. ಸೊ ಸಖತ್ ಲುಕ್ ಅಂತೂ ಕೊಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಡೌಟೇ ಇಲ್ಲ ನಿಮ್ಗೆ. ಸೊ ನೋಡಿ ಏನ್ ವರ್ಕ್ ಮಾಡಿದ್ದಾರೆ, ವರ್ಕ್ ಇದೆ ಸ್ನೇಹಿತರೆ ಸಾರಿ ಮೇಲೆ ಸಖತ್.
ಇದು ಸರಿ ಮೇಡಮ್.
ಸೊ ಉಟ್ಕೊಂಡು ಹೋದ್ರೆ ನೀವೇ ನಿಮ್ಮನ್ನೇ ನೋಡ್ತಿರ್ಬೇಕು ಅಂತಹ ಸಾರೀಸ್ಗಳು ಕಣ್ರಿ ನಿಜವಾಗ್ಲು. Super super. So ಈ ಪ್ಯಾಟರ್ನ್ ಇಷ್ಟ ಆಗೋರು ನೋಡಿ, ಸೊ ಜಸ್ಟ್ ನಿಮ್ ಕೈಯಲ್ಲಿ ತಗೊಳ್ಳಿ.
ಎಸ್, ಸೊ ಸರ್ ಇದ್ರದ್ದು ಕ್ಯಾಟ್ಲಾಗ್ ಏನಾದ್ರು ಸಿಗ್ಬೋದಾ? ಎಸ್.
ನೋಡಿ ಮೇಡಮ್, ಇದು ಫೋರ್ ಫೋರ್ ಪೀಸ್ ಬರುತ್ತೆ.
ಹಾ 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 ಹಾ
Compulsory catalogue set to set ಕೊಡ್ತೇವೆ.
ಓಕೆ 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 ಸ್ನೇಹಿತರೆ, ಇದರಲ್ಲಿ ಒಂದು ಮಾತ್ರ ನಿಜ, ಸಿಂಗಲ್ ಪೀಸ್ ಸಿಗಲ್ಲ.
ಸಿಂಗಲ್ ಪೀಸ್ ಇದ್ರಲ್ಲಿ ಬರಲ್ಲ. ಈ ಥರ ಬೇರೆ ಬೇರೆ ಇದ್ದಾವ.
ನೀವು ಪೂರ್ತಿ ಸೆಟ್ಟಿಗೆ ಸೆಟ್ ತಗೋಬೇಕಾಗುತ್ತೆ.
ಈ ಥರ
But really it's a beautiful collection ಸ್ನೇಹಿತರೆ, ನೋಡ್ಬೋದು ನೀವು. ಸೂಪರ್ ಸೂಪರ್ super.
ನೋಡಿ madam, plain saree, party wear,
ಯುವತಿಯರೆಲ್ಲ fancy ಸಾರಿ ಬೇಕು ಅಂತ ಹೇಳ್ತಾರೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ.
college student.
ಸೊ ಅವರಿಗೆಲ್ಲ ಹೇಳಿ ಮಾಡಿ ಕೊಟ್ಟಿರುವಂತಹ ಕಲೆಕ್ಷನ್.
ಇದೊಂದು ಇದೊಂದು ನೋಡಿ, ಟ್ರೇ ಬಾಕ್ಸ್ನಲ್ಲಿ ಬರುತ್ತೆ.
ಹಾ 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 ಸೊ
ಈ ಥರ ಗಿಫ್ಟ್ ಕೊಡಲಿಕ್ಕೆ ಈ ಥರ ಗೊಂಡೆ ಲಟ್ಕನ್ ಬರುತ್ತೆ.
ಓಹ್, ಟ್ರೇ ಬಾಕ್ಸ್ ಅಂತ ಹೇಳ್ತಾರೆ. Okay okay okay
wedding ಗಿಫ್ಟ್ನಲ್ಲಿ gift ಕೊಡಿಕ್ಕೂ ಅಡ್ಡಿಲ್ಲ.
ನಿಜವಾಗ್ಲು ನಿಜವಾಗ್ಲು. ಸೊ ಎಷ್ಟು ಕಲರ್ ಸಿಗ್ಬೋದು ಸರ್ ಇದ್ರಲ್ಲಿ?
ಇದರಲ್ಲಿ ಫೋರ್ ಕಲರ್ ಬರುತ್ತೆ.
ಫೋರ್ ಕಲರ್ಸ್ ಬರುತ್ತೆ. ಯಾ, ಸೂಪರ್ ಸೂಪರ್ ಬ್ಯೂಟಿಫುಲ್ ಸ್ನೇಹಿತರೆ. ಸೊ ನೋಡಿದ್ರಲ್ವಾ ಏನ್ ಸಖತ್ ಕಲೆಕ್ಷನ್ ಇದೆ ಅಂದ್ಬಿಟ್ಟು. ಸೊ ಬ್ಯೂಟಿಫುಲ್ ಆಗಿದೆ. ಸೊ ವಿಸಿಟ್ ಮಾಡಿ ಸ್ನೇಹಿತರೆ, ಒಮ್ಮೆ ತಪ್ಪದೆ ವಿಸಿಟ್ ಮಾಡಿ. ನೋಡಿದ್ರಲ್ವಾ ಸರ್ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. Yes, super. But ಮತ್ತೆ ಸೆರಗು ಕೂಡ ಅಷ್ಟೇ ಸುಂದರವಾದದ್ದು. ಸೊ ಈ ಕಾಂಬಿನೇಷನ್ ಅಲ್ಲಿ ಸೆರಗು ಕೊಟ್ಟಿದ್ದಾರೆ.
ಕಾಂಟ್ರಾಸ್ಟ್.
ಎಸ್ ಎಸ್, ಸಖತ್ತಾಗಿದೆ ಸ್ನೇಹಿತರೆ, ಖುಷಿ ಆಯ್ತು. ನಾನು ಅದಕ್ಕೆ ಹೇಳಿದ್ದೆ ನಿಮ್ಗೆ, ನಾನು ಆಲ್ರೆಡಿ ಒಂದ್ಸಲ ವಿಸಿಟ್ ಮಾಡಿದ್ದೆ. ಸೊ ನಿಮ್ಗೆ ತೋರ್ಸ್ಲಿಕ್ಕಂತ ನಾನು ಈ ಶಾಪ್ ನ ಪುನಃ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಸೊ ನಿಮಗೆ ಯೂಸ್ ಆಗ್ಲಿ ಅನ್ನುವಂಥದ್ದು. ಇವೆಲ್ಲ ಸ್ನೇಹಿತರೆ, ಇವೆಲ್ಲ ಸಾರಿಗಳು ಏನಿದಾವಲ್ಲ ಇವೆಲ್ಲ ಸೆಟ್ಟಿಗೆ ಸೆಟ್ ತಗೋಬೇಕು. ಬಟ್ ರೇಂಜ್ ಯಾವ ರೇಂಜ್ ಇಂದ ಶುರು ಆಗುತ್ತೆ ಸರ್ ಇದೆಲ್ಲ?
ಇದರಲ್ಲಿ fifteen hundred to two thousand five hundred ಮಟ್ಟ ಸಿಗತ್ತೆ.
ಹಾ, ಅಷ್ಟೇ. ಯಾವುದೇ ಒಂದು ಸಾರಿ ಬಿಸ್ನೆಸ್ ಮಾಡ್ತಾ ಇದ್ದಿರೋರಾಗಿರ್ಬೋದು ಅಥವಾ ಹೊಸದಾಗಿ ಶುರು ಮಾಡೋರಾಗಿರ್ಬೋದು, ಒಮ್ಮೆ ಫಸ್ಟ್ ದಯಮಾಡಿ ಒಮ್ಮೆ ವಿಸಿಟ್ ಮಾಡಿ. ಯಾಕಂದ್ರೆ ಬ್ಯೂಟಿಫುಲ್ ಕಲೆಕ್ಷನ್ ಇದಾವೆ. ಮತ್ತೆ ಯಾವಾಗ ಸಮಥಿಂಗ್ ಯುನೀಕ್ ಸೇಲ್ ಮಾಡ್ತೇವೋ ಅವಾಗ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ ಅಟ್ರಾಕ್ಟ್ ಆಗ್ತಾರೆ. ಸೊ ಹಾಗಾಗಿ ನಾನು ಹೇಳ್ತಾ ಇರುವಂತದ್ದು, ಸೊ ಒಮ್ಮೆ ವಿಸಿಟ್ ಮಾಡಿ ಅಂತ. ಎಸ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವಿಡಿಯೋದೊಂದಿಗೆ.
ಹ್ಮ್.
ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.
Let's go.